ಯಾಕೆ 11 ಗಂಟೆ 10:30ಗೆಲ್ಲ ನಾನು ಅಲ್ಲಿ ಇರಬೇಕು. ಇವಾಗ ಆಲ್ರೆಡಿ ಟೈಮ್ ಬಂದು ಕೆಂಗೇರಿ, ಎಲ್ಲಿ ಕೆಂಗೇರಿ? ಏ ಕೆಂಗೇರಿ, where are you? ಏನಕ್ಕೆ ಬಂದಿರೋದು ಅಂದರೆ ಒಂದು ಮೀಟಿಂಗ್ ಇದೆ.
Kiccha Bhuvan YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನಾನು ಕೂಡ ಅಲ್ಲಿ one of the subscriber. Kiccha Bhuvan YouTube ಚಾನಲ್ನ ನೋಡಿ ಮತ್ತು ಸಬ್ಸ್ಕ್ರೈಬ್.
ಬಸ್ಸಿಂದ ಇಳಿದುಬಿಟ್ಟು ಇವಾಗ ಮೆಟ್ರೋಲ್ ಹೋಗ್ತಾ ಇದ್ದೀನಿ. ಯಾಕೆಂದರೆ ಬಸ್ಸು ನಿಧಾನ ಆಗ್ತಿದೆ ಆ್ಯಂಡ್ ಟ್ರಾಫಿಕ್ ತುಂಬ ಇದೆ. ನಾನು ಹೋಗೋಷ್ಟೊತ್ತಿಗೆ ಲೇಟ್ ಆಗುತ್ತೆ ಅಂತ ಮೆಟ್ರೋಗೆ ಬಂದಿದ್ದೀನಿ. ಮೆಟ್ರೋ ಹೋಗ್ಬೇಕಾಗಿರೋದು ನಾನು ಕೆಂಗೇರಿಗೆ ಹೋಗ್ಬೇಕಾಗಿರೋದು. ಏನಕ್ಕೆ ಏನು ಅಂತ ಬಂದು ಕೇಳ್ತೀನಿ. ಬನ್ನಿ, ಇವಾಗ ಫಸ್ಟು ತಗೊಂಡು ಒಳಗೆ ಹೋಗೋಣ. ಏನು ಬೇಸಿದು 50 ರೂಪಾಯಿ. ಅಯ್ಯಯ್ಯೋ, ಬಟ್ ಬೇಗ ಹೋಗ್ಬೋದು ಅಷ್ಟೇ, ಅದೊಂದು ಕಾರಣಕ್ಕಷ್ಟೇ. ಯಾಕೆ 11 ಗಂಟೆ 10:30ಗೆಲ್ಲ ನಾನು ಅಲ್ಲಿ ಇರಬೇಕು. ಇವಾಗ ಆಲ್ರೆಡಿ ಟೈಮ್ ಬಂದು 9:45 ಆಗಿದೆ. ಇವನು ಯಾವ ಕಡೆ ಹೋಗೋದು? ಪೀಣ್ಯ, ಜಾಲಹಳ್ಳಿ ಎಲ್ಲ ಆ ಕಡೆ ಬೇಗ ವಾಪಸ್ ಆಗುತ್ತೆ. ಕೆಂಗೇರಿ, ಎಲ್ಲಿ ಕೆಂಗೇರಿ? ಏ Kengeri, where are you? Mahalakshmipuram, Rajajinagar. ಓ, ಇದಕ್ಕೆ ಹೋಗ್ಬೇಕಲ್ವಾ ಫಸ್ಟು? ಕರೆಕ್ಟ್, ಮೆಜೆಸ್ಟಿಕ್ ಹೋಗಿ ಹೋಗ್ಬೇಕು.
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ ಎಷ್ಟು ನೋವು ತಿಂತಾ ಇದ್ದೀರಿ ಅನ್ನೋದು ನಮ್ಗೆ ಗೊತ್ತಣ್ಣ.
ಮರ್ತೇ ಹೋಗಿದ್ದೀನಿ, ಅಲ್ಲಿ ಚೇಂಜ್ ಮಾಡ್ಬೇಕಲ್ಲ. ಕೆಂಗೇರಿ ಹುಡುಕ್ತಾ ಇದ್ದೀನಿ ಪಾಪ, ಅಲ್ಲೆಲ್ಲಿಂದ ಬರುತ್ತೆ.
ನಿನ್ಗಿದು ಬೇಕಿತ ಮಗನೇ, ವಾಪಸ್ಸು ಒಂಟೋಗು ಶಿವನೇ.
ಮೆಜೆಸ್ಟಿಕ್ ಚೇಂಜ್ ಆದ್ಮೇಲೆ ತಾನೇ ಅದು ಬರೋದು ಅದು. ಸೊ ಕೂಪನ್ನ ನೆಟ್ಟಿಗೆ ಇಟ್ಕೋಬೇಕು. ಕಳೆದೋಯ್ತು 50 ರೂಪಾಯಿ. ಬನ್ನಿ ಹೋಗೋಣ. ಗೈಸ್, ಫೈನಲಿ ಬಂದಿದ್ದಾಯಿತು. ಮಹಾರಾಜ ಹೋಟೆಲ್ ಇದೆಯಲ್ಲ, ಅಲ್ಲಿಗೆ ಹೋಗ್ಬೇಕಾಗಿರೋದು. ಆಗ್ಲಿಂದ ಮಾತಾಡ್ತಾನೆ ಇದೆ, ಇಂಟ್ರಡಕ್ಷನ್ ಕೊಟ್ಟಿಲ್ಲ. ಎಲ್ಲ ನನ್ನ ಪ್ರೀತಿಯ ಸಮಸ್ತ ಕನ್ನಡಿಗರ ಕುಟುಂಬಕ್ಕೆ ಈ ನಿಮ್ಮ ಪ್ರೀತಿಯ Kiccha Bhuvan ಮಾಡುವ ನಮಸ್ಕಾರ. Welcome back to my new vlog guys. ಏನಕ್ಕೆ ಬಂದಿರೋದು ಅಂದರೆ ಒಂದು ಮೀಟಿಂಗ್ ಇದೆ. ಈಗ ಯಾರ್ಯಾರು ಬರ್ತಾರೆ ಅಂದರೆ kiccha ಅಸೋಸಿಯೇಷನ್ ಮತ್ತು kiccha ಫ್ಯಾನ್ಸ್ ಅಡ್ಮಿನ್ಸ್ ಎಲ್ಲರೂ ಪ್ರತಿಯೊಬ್ಬರು ಬರ್ತಾರೆ. ಆ್ಯಂಡ್ ಒಂದು ಮೀಟಿಂಗ್ ಇದೆ. ಏನು ಮೀಟಿಂಗು ಅಂದರೆ ಸುದೀಪ್ ಅಣ್ಣಂದು ಬರ್ಡೇ ವಿಷಯಕ್ಕೆ. ಮುಂದೆ ಕೇಳ್ತೀನಿ ಎಲ್ಲ.
ಓಕೆ, ಇವಾಗ ಈಗ ನಮ್ಮ ಆಲ್ ಇಂಡಿಯಾ ಬಚ್ಚ kiccha Sudeep ಫ್ಯಾನ್ಸ್ ಅಸೋಸಿಯೇಷನ್ ವತಿಯಿಂದ.
ನಮ್ಮ ಜೊತೆಗೆ ನಮ್ಮ ಫೇವ್ರೇಟ್ ಜಾಕ್ ಮಂಜು ಸರ್ ಇದ್ದಾರೆ. ಹೇಗಿದೆ ಸರ್?
ಫೈನ್. ಎಲ್ರಿಗೂ ನಮಸ್ಕಾರ. kiccha bhuvan ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನಾನು ಕೂಡ ಅಲ್ಲಿ ಒನ್ ಆಫ್ the subscriber. ಭಾಳ ಒಳ್ಳೆ ಒಳ್ಳೆ ವಿಚಾರಗಳಲ್ಲಿ ನಾನು ನೋಡ್ತಾ ಇರ್ತೀನಿ. ನಿಮ್ಗಳು ಕೂಡ ಸಮಾಜದಲ್ಲಿ ನಡೆಯುವಂಥ ಭಾಳಷ್ಟು ವಿಚಾರಗಳು, ಇನ್ನೊಂದು ಮತ್ತೊಂದು ಎಂಟರ್ಟೈನ್ಮೆಂಟ್ ವಿಚಾರ ಬೇಕು ಅಂದರೆ kiccha bhuvan ಯೂಟ್ಯೂಬ್ ಚಾನಲ್ನ ನೋಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you.
ಹಾಗೆ ನನಗೆ ನನ್ನ ಪರ್ಸ್ನಲಾಗಿ ನನಗೆ ಒಂಚೂರು ಕ್ವಶನ್ಸ್ ಕೇಳಬೇಕಾಗಿತ್ತು, ಅದನ್ನು ಕೇಳಿದೆ. ತುಂಬ ನೀಟಾಗಿ ಸಿಂಪಲಾಗಿ ಹೇಳಿದ್ರು, ಇಂಥ ಇಂಥ ಮಾಡು, ಇಂಥ ಇಂಥ ಆಗತ್ತೆ ಅಂತ. ಸೊ ಅದಕ್ಕೆ thank you so much sir. Thank you, thank you, thank you, thank you.
Good luck.
ಅಲ್ಲೆಲ್ಲ ಮಾತಾಡ್ಕೊಂಡು ಎಲ್ಲ ಮುಗಿಸ್ಕೊಂಡು ಇವಾಗ ಸೀದಾ ಮನೆಗೆ ಹೋಗ್ತಾ ಇದ್ದೀನಿ. ಅದೇ ಮೀಟಿಂಗ್ ಎಲ್ಲ ಮುಗೀತು. ಯಾವ್ದು ಸಂಬಂಧ ಪಟ್ಟಿದ್ದು ಅಂದ್ರೆ ಸುದೀಪ್ ಅಣ್ಣನ ಬರ್ಡೇ ಈ ಸಲ ಮನೆ ಹತ್ರ ನಡೆಯಲ್ಲ. ಸೊ ಅದ್ರ ಬಗ್ಗೆ ಡಿಸ್ಕಷನ್ ಇತ್ತು. ಹಾಗೆ ಬೇರೆ ಒಂದು ವಿಷಯಗಳು ಹೇಳಬಾರ್ದು. ಸೊ ಆ ಒಂದು ಸಂಬಂಧಪಟ್ಟಂತ ವಿಷಯಗಳು ನಡೀತು. ಸೊ ಹಂಗೆ ಜಾಕ್ ಮಂಜು ಸರ್ ಸಿಕ್ಕಿದ್ರು, ಮಾತಾಡಿದೆ, ಎಲ್ಲ ಆಯ್ತು. ಇವಾಗ ಸೀದಾ ಮನೆ ಕಡೆಗೆ ಪ್ರಯಾಣ ಹೋಗೋಣ. ಈಗ ತಗೊಂಡು ಸಿಗ್ತೀನಿ.
ಆಗಲೇ ಮನೆಗೆ ಬಂದಾಯಿತು. ಈಗ ಓಹೋ ಸೂಪರ್ ಚಕ್ಲಿ ಮಾಡೋರೆ, ಮುಚ್ಚಾರು ಮಾಡ್ಯಾರೆ.
ಏನಕ್ಕೆ ಮಾಡಿರೋದು ಅಂದರೆ, ನಾಳೆ ಬಂದು ಕೃಷ್ಣ ಜನ್ಮಾಷ್ಟಮಿ, ಅದಕ್ಕೆ ಮಾಡಿ ಇದ್ರಲ್ಲಿ ಹಾಕಿದ್ದಾರೆ. ಇದು ಬಂದು ಟೇಸ್ಟ್ ನೋಡೋದಕ್ಕೆ ಚೆನ್ನಾಗೈತೆ. ಇನ್ನೊಂದು ಡೆಕೋರೇಷನ್ಸ್ ಎಲ್ಲ ಮಾಡಬೇಕು, ಮಾಡೋಣ. ನಾನು ಒಂದು ಕ್ಲೂ ಅಂತೂ ಕೊಡ್ಬೋದು ನಿಮಗೆಲ್ಲರಿಗೂ, ಏನಂದರೆ ಈ ಸಲ ಸುದೀಪ್ ಅಣ್ಣ ಬರ್ಡೇ ಮನೆ ಹತ್ರ ನಡೆಯಲ್ಲ ಅಷ್ಟೇ, ಅದೊಂದು ಹೇಳ್ಬೋದು. ಮಿಕ್ಕಿ ಇನ್ಫಾರ್ಮೇಷನ್ ನಾನು ಕೊಡೋಕ್ಕಾಗಲ್ಲ, ಕೊಡೋಂಗಿಲ್ಲ. ಅದು ಮುಂದಿನ ದಿನಗಳಲ್ಲಿ ನಿಮಗೆ ಗೊತ್ತಾಗುತ್ತೆ.
The next day.
Good morning guys, welcome back. ನಿನ್ನೆ ಏನೇನೋ ಮಾಡಿ ವ್ಲಾಗ್ ಮಾಡೋಕ್ಕಾಗಿಲ್ಲ. ಸೊ ಇವಾಗ ರೆಡಿ ಮಾಡ್ತಾಯಿನಿ ದೇವ್ರ ಕೂರ್ಸೋದಕ್ಕೆ. ಅಂದರೆ ನಾವು ಮಾಡೋದು ಈವ್ನಿಂಗು, ಆ ಒಂದು ರೀಸನ್ಗೆ ಎಲ್ಲ ತೆಗೆದಿಕ್ಕಿ ಕೃಷ್ಣಗಳು, ಆಮೇಲೆ ಫೋಟೋನೂ ಇದೆ. ರೆಡಿ ಮಾಡ್ತಾಯಿನಿ, ಬನ್ನಿ ಈಗ ರೆಡಿ ಮಾಡೋಣ.
श्रीकृष्ण गोविन्द हरे मुरारी, हे नाथ नारायण वासुदेव। श्रीकृष्ण गोविन्द हरे मुरारी, हे नाथ नारायण वासुदेव। पितुमात स्वामी सखा हमारे, पितुमात स्वामी सखा हमारे, हे नाथ नारायण वासुदेव। श्रीकृष्ण गोविन्द हरे मुरारी, हे नाथ नारायण वासुदेव। वासुदेव।